ಪದ್ಯ VEERALAVA. ಇದನ್ನು ಬರೆದವರು ಲಕ್ಷ್ಮೀಶ. ವೀರ ಅನ್ನುವ ಪದ ಏನಿದೆ ಅದು ಬೀರ, ಅದರ ತದ್ಭವ ರೂಪ. ವೀರ ಬೀರ, VEERALAVA Lakshmisha. Lakshmisha Jaimini ಭಾರತವನ್ನು ಬರೀತಾನೆ. ಈ ಜೈಮಿನಿ ಭಾರತದಲ್ಲಿ ಬರುವಂತ ಒಂದು ಕತೆ ಇದಾಗಿರ್ತದೆ. ರಾಮ ತನ್ನ ಅಶ್ವಮೇಧ ಯಾಗದ ಕುದುರೆಯನ್ನ ಕಳಿಸ್ತಾನೆ, ಅದರ ಬೆಂಗಾವಲಿಗೆ ಶತ್ರುಘ್ನನನ್ನು ಕಳಿಸ್ತಾನೆ. ಆ ಅಶ್ವಮೇಧದ ಯಾಗದ ಕುದುರೆಯನ್ನ ಯಾಕೆ ಮಾಡಿದ ಅಂತಂದ್ರೆ ಮತ್ತೆ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ರಾವಣನ ಸಾವಿನ ನಂತರ ರಾಮ ಬ್ರಹ್ಮಹತ್ಯಾ ದೋಷಕ್ಕೆ ಈಡಾಗ್ತಾನೆ. ಈ ಕಾರಣಕ್ಕಾಗಿ ಮಹರ್ಷಿಗಳು ಆತನಿಗೆ ಸೂಚಿಸ್ತಾರೆ, ನೀನು ಅಶ್ವಮೇಧದ ಯಾಗವನ್ನ ಮಾಡು ಅಂತ, ಅದರ ಪರಿಹಾರಕ್ಕಾಗಿ. ಆ ಕಾರಣಕ್ಕಾಗಿ ಇಲ್ಲಿ ಇನ್ನೊಂದು ಅವನಿಗೆ ಅಂದ್ರೆ ಸೀತೆಯನ್ನ ಕಾಡಿಗೆ ಕಳುಹಿಸಿದಂತಹ ದುಃಖದಲ್ಲೂ ಕೂಡ ಇರ್ತಾನೆ. ಈ ಸಂದರ್ಭ ಅಶ್ವಮೇಧದ ಯಾಗದ ಕುದುರೆ ಹೀಗೆ ಎಲ್ಲ ದೇಶ ವಿದೇಶಗಳ ದೇಶ ದೇಶ ದೇಶಗಳಿಗೆಲ್ಲ ಹೋಗಿ ಬರುತ್ತೆ. ಅದನ್ನೇ ಕವಿ ಲಕ್ಷ್ಮೀಶ ಬಹಳ ಅದ್ಭುತವಾಗಿ ವರ್ಣನೆಯನ್ನು ಮಾಡ್ತಾನೆ. ಬಲ್ಗೈಯ ನೃಪರಂಜಿ ತಡೆಯದೆ ರಘುದ್ವಹನ ಸ್ವಲ್ಗೇಳಿ ನಮಿಸಲ್ ಇಳೆಯೊಳ್ ಚರಿಸು ತದ್ವರದ ನಲ್ಗುದುರೆ ಬಂದು ವಾಲ್ಮೀಕಿಯ ನಿಜಾಶ್ರಮದ ವಿನಿಯೋಗದುಪವನದೊಳು ಪುಲ್ಗಳ ಪಸುರ್ಗೆಯಳಸಿ ಪೊಕ್ಕೊಡೆ ಆ ತೋಟಗಾವಲ್ಗೆ ತನ್ನೊಡನಾಡಿಗಳ ಕೂಡಿ ಲೀಲೆಮಿಗೆ ಬಿಲ್ಗೊಂಡು ನಡೆ ತಂದವಂ ಕಂಡನು ಅರ್ಚಿತ ಸುವಾಜಿಯಂ ವೀರಲವನು. ಎಷ್ಟು ಅದ್ಭುತವಾಗಿ ಲಕ್ಷ್ಮೀಶ ಈ ಪದ್ಯವನ್ನು ಹೇಳ್ತಾನೆ ಅಂದ್ರೆ, ಬಲ್ಗೈಯ ನೃಪರಂಜಿ, ಬಲಶಾಲಿಗಳಾದಂತಹ ಬಲಶಾಲಿಗಳಾದ ನೃಪರು, ದೊರೆಗಳು, ರಾಜರು, ಅರಸರು. ಎಷ್ಟು ವರ್ಡ್ ಇದೆ. ಅಂಜಿ, ಅಂಜಿ ಅಂದ್ರೆ ನಿನಗೆ ಇದನ್ನ ಬಿಡಿಸಿ ಕೂಡ ಬರೆದಿದೆ, ಆ ಭಾಗವನ್ನು ಕೂಡ ನೀನು ಗಮನಿಸಬಹುದಾಗಿದೆ. ಬಿಡಿಸಿದ ಭಾಗ ಕೂಡ ಅದರಲ್ಲಿ ಇದೆ, ಗೊತ್ತಾಯ್ತಲ್ಲ? ಸೊ ಅದು ಕೂಡ ನೀನು ಗಮನಿಸಿದ್ರೆ ಅರ್ಥ ಆಗ್ತಾ ಹೋಗುತ್ತೆ. ಅಂಜಿ ನೋಡಿ, ಅಂಜಿ ಅಂದ್ರೆ ಹೆದರಿ, ಹೆದರಿದ್ರು. ಯಾ ತಡೆಯದೆ, ಕುದುರೆಯನ್ನ ತಡೆಯಲೇ ಇಲ್ಲ, ತಡೆಯಲು ಸಾಧ್ಯ ಆಗ್ಲಿಲ್ಲ, ತಡೆಯಲಿಲ್ಲ ಅವರು, ತಡೆಯಲಿಲ್ಲ, ನಿಲ್ಲಿಸ್ಲಿಲ್ಲ. ತಡೆಯೋದು ಅಂದ್ರೆ ನಿಲ್ಲಿಸೋದು ಅಂತ ಅರ್ಥ. ರಘುದ್ವಹನ ನೋಡು, ರಘು ಅಂದ್ರೆ ರಾಮ, ರಘು ಯಾರು? ರಾಮ. ಉದ್ವಹನ ಯಾಗದ ಕುದುರೆ, ಇದು ಉದ್ವಹನ ಯಾಗದ ಕುದುರೆ ಅಂತ ಹೇಳಿ, ಇದು ರಾಮನ ಯಾಗದ ಕುದುರೆ ಎನ್ನುವಂತಹ ಮಾತನ್ನ ಕೇಳಿ ಸ್ವಲ್ ಕೇಳಿ, ಸ್ವಲ್ ಕೇಳಿ ಕ್ರಿಯಾ ಸಮಾಸನೂ ಆಗಿರುತ್ತದೆ. ಸೊಲ್ಲನ್ನು ಕೇಳಿ ಕ್ರಿಯಾ ಸಮಾಸ, ಸೊಲ್ ಪ್ಲಸ್ ಕೇಳಿ ಆದೇಶ ಸಂಧಿ, ಆದೇಶ ಸಂಧಿಯೂ ಹೌದು, ಕ್ರಿಯಾ ಸಮಾಸವೂ ಹೌದು. ಸ್ವಲ್ ಕೇಳಿ ನಮಿಸಲ್, ರಾಮನ ಕುದುರೆ ಎನ್ನುವಂತಹ ಮಾತನ್ನ ಕೇಳಿ ಆ ಕುದುರೆಗೆ ನಮಸ್ಕರಿಸಿದರು. ಯಾರು? ಬಲಶಾಲಿಗಳಾದಂತಹ ಅರಸರು. ರಾಮನ ಕುದುರೆ ಇದು ಅನ್ನುವ ಮಾತನ್ನ ಕೇಳಿ ಯಾವ ದೇಶಗಳಿಗೆಲ್ಲ ಕುದುರೆ ಹೋಗ್ತಾ ಇತ್ತು ಆ ದೇಶದ ರಾಜರು ರಾಮನ ಕುದುರೆಯಪ್ಪ ಇದನ್ನು ಕಟ್ಟೋದು ಬೇಡ ಅಂತ ಹೇಳಿ ಅದಕ್ಕೆ ನಮಸ್ಕರಿಸಿದರು. ಆಗ ಕುದುರೆ ಇಳೆಯೋಳು ಸಂಚರಿಸುತ್ತ, ಇಳೆಯೋಳ್ ಚರಿಸುತ್ತದ್ವರದ, ಇಳೆಯೋಳು ಭೂಮಿಯಲ್ಲೆಲ್ಲ, ಭೂಮಿ, ಇಳೆಯೋಳ್ ಭೂಮಿಯಲ್ಲಿ ಅಂತ ಅರ್ಥ. ಇಳೆ ಅನ್ನೋದಕ್ಕೆ ಮೀನಿಂಗ್ ಭೂಮಿ ಅಂತ. ಆಮೇಲೆ ಇದು ಸಪ್ತಮಿ ವಿಭಕ್ತಿ ಕೂಡ ಹೌದು. ಯಾವ ವಿಭಕ್ತಿ ಆಗುತ್ತೆ ಇದು? ಯಾವ ವಿಭಕ್ತಿ ಆಗುತ್ತೆ? ಒಳ್ ಅಂತ ಬರೋದೆಲ್ಲವೂ ಯಾವ ವಿಭಕ್ತಿ ಅಂತ ಹೇಳಿದ್ದೆ? ಒಳ್, ಹಲೋ, ಒಳ್ಳೆ ಯಾವ ವಿಭಕ್ತಿ?
ಹಾ ಸರ್. ಸರ್.
ಹಾ, ಒಳ್ಳೆ ಯಾವ ವಿಭಕ್ತಿ?
ಹಲೋ.
ಸಪ್ತಮಿ ವಿಭಕ್ತಿ. ಓಕೆ.
ಹಾ ಸರ್. ಹಾ ಹೇಳು.
ಇಳೆಯೊಳು ಚರಿಸು ತದ್ವರದ, ಚರಿಸುತ್ತ ಅಂದ್ರೆ ಸಂಚರಿಸುವ, ಸಂಚರಿಸುತ್ತಾ, ಮೂವಿಂಗ್, ಹೀಗೆ ಅದು ಚಲಿಸುತ್ತಾ ಚಲಿಸುತ್ತಾ ಅಧ್ವರದ ಯಾಗದ ಕುದುರೆ, ಅಶ್ವಮೇಧದ ಕುದುರೆ, ಎಂಥದ್ದು? ಅಶ್ವಮೇಧದ ನಲ್ಗುದುರೆ. ನಲ್ಗುದುರೆ ಅಂದ್ರೆ ನಲ್ಲಿತು ಪ್ಲಸ್ ನಲ್ಲಿತು ಪ್ಲಸ್ ಕುದುರೆ, ಕರ್ಮಧಾರೆಯ ಸಮಾಸ. ಕುದುರೆಯ ವಿಶೇಷಣ ನಲ್ಲಿತು. ನಲ್ಲಿತು ಮೀನ್ಸ್ ಮೆಚ್ಚಿನ, ಅಚ್ಚುಮೆಚ್ಚಿನ, ಪ್ರೀತಿಯ. ಈ ರಾಮನ ಪ್ರೀತಿಯ ಕುದುರೆಯು ಎಲ್ಲಿಗೆ ಬಂತು? ನಲ್ಗುದುರೆ ಬಂದು ವಾಲ್ಮೀಕಿಯ ನಿಜಾಶ್ರಮದ ವಿನಿಯೋಗದ ಉಪವನದೊಳು. ಎಲ್ಲಿ ಬಂತದು? ವಾಲ್ಮೀಕಿಯ ನಿಜವಾದ ಆಶ್ರಮ, ವಾಲ್ಮೀಕಿಗಳೇ ವಾಸ ಮಾಡುತ್ತಿದ್ದಂತಹ ಆಶ್ರಮಕ್ಕೆ ಅವರು ವಿನಿಯೋಗ ಮಾಡುತ್ತಿದ್ದಂತಹ ಉಪವನ. ವಿನಿಯೋಗ ಅಂದ್ರೆ ಸಮಯವನ್ನ ಕಳೀತಾ ಇದ್ದಂತಹ ಉಪವನ. ಉಪವನ ಅಂದ್ರೆ ಉದ್ಯಾನವನ. ಯಾಕೆ ಸಮಯವನ್ನು ಕಳೀತಾ ಇದ್ರು? ಸುಮ್ ಸುಮ್ಮನೆ ಸಮಯವನ್ನು ಕಳೀತಾ ಇದ್ರ? ಇಲ್ಲ, ತಪಸ್ಸನ್ನ ಮಾಡ್ತಾ ಸಮಯವನ್ನ ಕಳೀತಾ ಇದ್ರು. ಅಂತಹ ಉಪವನಕ್ಕೆ ಆ ಕುದುರೆಯು ಬಂದಿತು.
ಯಾಕೆ ಬಂತು? ಪುಲ್ಗಳ ಪಸುರ್ಗೆ ಎಳಸಿ. ಪುಲ್ಗಳ, ಪುಲ್ ಅಂದ್ರೆ ಹುಲ್ಲು ಅಂತ ಅರ್ಥ. ಹುಲ್ಲಿನ ಪಸುರ್ಗೆ, ಹಸುರಿಗೆ, ಪಕಾರಕ್ಕೆ ಹಕಾರ ಅಷ್ಟೇ ಅದು ಹಳೆಗನ್ನಡದ. ಹುಲ್ಲಿನ ಪಸುರ್ಗೆ ಎಳಸಿ, ಎಳಸಿ ಅಂದ್ರೆ ಬಯಸಿ, ತಿನ್ನೋದಕ್ಕಾಗಿ ಬಯಸಿ. ಪುಲ್ಗಳ ಪಸುರ್ಗೆ ಎಳಸಿ ಪೊಕ್ಕೊಡೆ, ಪೊಕ್ಕೊಡೆ ಅಂತ ಇದನ್ನ ಬಿಡಿಸ್ಕೋಬೇಕು ಇದನ್ನ. ಪೊಕ್ಕೊಡೆ ಅಂದ್ರೆ ಹೊಕ್ಕಿತು, ಎಂಟ್ರಿ ಅಂದ್ರೆ ಹಾರ್ಸ್ is going inside ಅಂತ. ಅದಕ್ಕೆ ಸೊ ಪೊಕ್ಕೊಡೆ ಅಂದ್ರೆ ಹೊಕ್ಕೊಡೆ, ಹೊಕ್ಕನು ಅಂತ ಹೇಳ್ತೀವಲ್ಲ ಅದೇ ಇಲ್ಲಿ ಹೊಕ್ಕು, ಪ್ರವೇಶ ಮಾಡೋದು ಅಂತ ಅರ್ಥ. ಹಾಗೆ ಪೊಕ್ಕೊಡೆ ಅಂದ್ರೆ ಪ್ರವೇಶ, ಪ್ರವೇಶವನ್ನ ಮಾಡಿತು. ಅಲ್ಲಿ ಆ ತೋಟಗಾವಲ್ಗೆ, ಆ ತೋಟವನ್ನ ಕಾಯುವುದಕ್ಕಾಗಿ, ತೋಟ ಕಾವಲಿಗೆ, ಕಾವಲಿಗೆ ರಕ್ಷಣೆಗೆ, ಕಾವಲು ಅಂದ್ರೆ ಗೊತ್ತಾಗುತ್ತೆ ನಮಗೆ, ಕಾವಲಿಗಿದ್ದಾನೆ ಅಂದ್ರೆ ರಕ್ಷಣೆಗೆ ಅಂತ ಅರ್ಥವನ್ನ ಕೊಡುತ್ತೆ. ತನ್ನೊಡನಾಡಿಗಳ ಕೂಡಿ, ತನ್ನೊಡನಾಡಿಗಳು ನೋಡು, ತನ್ನ ಒಡನಾಡಿಗಳ ಕೂಡಿ, ಒಡನಾಡಿಗಳು ಅಂದ್ರೆ ಜೊತೆಗಾರರು, ತನ್ನ ಒಡನಾಡಿಗಳು ಜೊತೆಗಾರರು. ಯಾರ ಜೊತೆಗಾರರು ಇದ್ರಲ್ಲಿ? ವಿದ್ಯಾಭ್ಯಾಸವನ್ನ ಮಾಡ್ಲಿಕ್ಕೆ ಅಂತೇಳಿ ಅನೇಕ ಮುನಿಸುತರು ವಾಲ್ಮೀಕಿಯ ಆಶ್ರಮದಲ್ಲಿ ಇದ್ದರು. ಆ ಜೊತೆಗಾರರ ಕೂಡ ಲೀಲೆ ಮಿಗೆ ಚೆನ್ನಾಗಿ ಆಟವನ್ನು ಆಡಿಕೊಂಡು, ಮಿಗೆ ತುಂಬಾ ಆಟವನ್ನು ಆಡಿಕೊಂಡು ಆತ, ಲೀಲೆ ಅಂದ್ರೆ ಆಟ, ಆಟ ಎಂತ ಆಟ ಅವನು ಆಡಿದ್ದಲ್ಲಿ? ಬೇರೆ ಯಾವುದೇ ಆಟ ಅಲ್ಲ, ಬಿಲ್ಲಿನ ಬಿಲ್ಲನ್ನ ಏರಿಸುವುದು, ಬಿಲ್ಲನ್ನ ಬಿಡುವುದು, ಆ ಈ ರೀತಿಯ ಆಟವನ್ನ ಆಡ್ತಿದ್ದ. ಬಿಲ್ಗೊಂಡು ನಡೆ ತಂದವಂ, ಬಿಲ್ಲನ್ನ ಹಿಡಿದುಕೊಂಡು, ಬಿಲ್ಲನ್ನು ಕೊಂಡು, ಬಿಲ್ಲನ್ನ ಎತ್ತಿಕೊಂಡು ಬರ್ತಾ ಇದ್ದ. ನೋಡಿ, ಕ್ರಿಯಾ ಸಮಾಸ ಇದು. ಬಿಲ್ಲನ್ನು ಕೊಂಡು ಅನ್ನೋದು ಕ್ರಿಯೆ. ಬಿಲ್ಲನ್ನು ಕೊಂಡು ನಡೆ ತಂದವಂ, ಆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಕಂಡನು ಅರ್ಚಿತ ಸುವಾಜಿಯಂ. ಅರ್ಚಿತ ಅಂದ್ರೆ ಪೂಜಿಸಲ್ಪಟ್ಟ, ಪೂಜಿಸಲ್ಪಟ್ಟ ಸುವಾಜಿಯಂ ವೀರಲವನು. ಸುವಾಜಿ ಅಂದ್ರೆ ಸುಂದರವಾದಂತಹ ಕುದುರೆ. ಸುವಾಜಿ ಅಂದ್ರೆ ಕುದುರೆ. ವಾಜಿ ಮೀನಿಂಗ್ ನೋಡಿ ವಾಜಿ, ಆಮೇಲೆ ಆ ಹಯ, ಅಶ್ವ, ತುರಗ, ಕುದುರೆ, ಇದೆಲ್ಲ ಕುದುರೆಗಿರುವಂತ ಹೆಸರುಗಳು ನೆನ್ಪಿಟ್ಕೋಬೇಕು. ವಾಜಿ, ಹಯ, ಕುದುರೆ, ಅಶ್ವ, ಈ ತರ ಎಲ್ಲ ಪದಗಳು ಇದರಲ್ಲೇ ಬಂದು ಹೋಗ್ತವೆ. ಓಕೆ, ಸುವಾಜಿಯಂ ವೀರಲವನು, ಆ ಸುಂದರವಾದಂತಹ ಪೂಜಿಸಲ್ಪಟ್ಟಂತಹ ರಾಮನ ಯಜ್ಞದ ಕುದುರೆಯನ್ನ ಈತ ನೋಡಿದ. ಇವನಿಗೆ ಗೊತ್ತಿಲ್ಲ ರಾಮನ ಕುದುರೆ ಅಂತ.
ರಾಮ ಯಾರು ಅಂತಾನೆ ಗೊತ್ತಿಲ್ಲ ಅವನಿಗೆ. ಯಾಕೆಂದ್ರೆ ಆಶ್ರಮದಲ್ಲಿ ಇನ್ನೂ ಕೂಡ ಸೀತೆಯಾಗಲಿ ವಾಲ್ಮೀಕಿ ಮಹರ್ಷಿಯಾಗಲಿ ರಾಮನೇ ನಿನ್ನ ತಂದೆ ಅಂತ ಹೇಳಲೇ ಇಲ್ಲ ಅವರಿಗೆ. ಆ ಕಾರಣಕ್ಕಾಗಿ ಈ ಹೊತ್ತು ಸಮಯ ಬರುತ್ತೆ, ರಾಮನೇ ತಂದೆ ಅನ್ನುವಂತಹ ಸಮಯ ಬರುತ್ತೆ. ಆಗ ಈ ಈಗ ನೋಡಿ ಇನ್ನೊಂದ್ಸರಿ ಹೇಳ್ತೀನಿ, ಸರಿಯಾಗಿ ಅರ್ಥ ಮಾಡ್ಕೋ. ಬಲ್ಗೈಯ ನೃಪರಂಜಿ ತಡೆಯದೆ ರಘುದ್ವಾಹನ ಸೊಲ್ಗೇಳಿ. ಈ ಬಲಶಾಲಿಗಳಾದಂತಹ ಅರಸರು ಕೂಡ ರಾಮನ ಕುದುರೆ ಎನ್ನುವಂತಹ ಮಾತನ್ನೇ ಕೇಳಿ, ರಾಮನ ಕುದುರೆ ಇದು ಅಂತ ಅನ್ನುವಂಥ ಮಾತನ್ನ ಕೇಳಿ ಅವರು ಕುದುರೆಯನ್ನ ಕಟ್ಟು ಕಟ್ಟಲಿಲ್ಲ, ನಿಲ್ಲಿಸಲು ಅವರು ಹೆದರಿ ಅದನ್ನು ನಿಲ್ಲಿಸಲಿಲ್ಲ. ಹೀಗೆ ಭೂಮಿಯಲ್ಲೆಲ್ಲ ಸಂಚರಿಸುತ್ತಾ ಬಂದಂತಹ ರಾಮನ ಯಜ್ಞದ ಕುದುರೆ, ಪ್ರೀತಿಯ ಕುದುರೆ, ವಾಲ್ಮೀಕಿಯ ನಿಜವಾದ ಆಶ್ರಮ ಅದು ಯಾವುದು? ಅವರು ಸಮಯವನ್ನು ಕಳೆಯುತ್ತಿದ್ದಂತಹ ಉದ್ಯಾನವನಕ್ಕೆ ಹಸುರು ಹುಲ್ಲನ್ನ ಬಯಸಿ ಅದು ಪ್ರವೇಶವನ್ನ ಮಾಡಿತು. ಆ ತೋಟವನ್ನ ಕಾವಲಿಗಾಗಿ ಇದ್ದಂತಹ ಲವನು ತನ್ನ ಒಡನಾಡಿಗಳ ಜೊತೆಗೆ ಆಟವನ್ನ ಆಡಿಕೊಂಡು ಬಿಲ್ಲನ್ನ ಹಿಡಿದುಕೊಂಡು ಬರ್ತಾ ಇರುವಂತಹ ಸಂದರ್ಭದಲ್ಲಿ ಆ ಸುಂದರವಾದಂತಹ ಕುದುರೆಯನ್ನು ವೀರಲವನು ನೋಡಿದನು. ಇದು ಮೊದಲನೇದು. ಅರ್ಥ ಆಯ್ತಲ್ಲ? ಅರ್ಥ ಆಯ್ತಾ? ಹಲೋ,
ಹಾ ಸರ್. ಹಲೋ.
ಅರ್ಥ ಆಯ್ತಾ?
ಹಾ ಸರ್, ಅರ್ಥ ಆಯ್ತು, ಅರ್ಥ ಆಯ್ತು.
ಮೀನಿಂಗ್ ಯಾವ್ದಾದ್ರು ಏನಾದ್ರು ನಿನ್ಗೆ ಕೇಳ್ಬೇಕು ಅಂತಿದೀಯಾ?
ಇಲ್ಲ ಇಲ್ಲ ಸರ್.
ಓಕೆ. ಆಮೇಲೆ ಲವ ಹೇಳ್ತಾನೆ, ಲವ ಹೇಳುವ ಮಾತಿದು, ಎತ್ತಣ ತುರಂಗಂ ಇದು ಪೊಕ್ಕು ಪೂದೋಟಮಂ ತ್ವತ್ತಳುದುಳಿದುದು ವಾಲ್ಮೀಕಿ ಮುನಿನಾಥನೇ ಹೊತ್ತುಮ್ಮಾರೈವುದು ಎಂದು ಎನಗೆ ನೇಮಿಸಿ ಪೋದನ್ ಅಬ್ದಿಪಂ ಕರೆಸಲಾಗಿ ಮತ್ತೆ ವರುಣನ ಲೋಕದಿಂಬಂದು ಮುಳಿದ ಪನೆ ಎನ್ನುತ್ತ ಹಯದೆಡೆಗೆ ನಡೆತಂದು ನೋಡಲ್ಕೆ ಅದರ ನೆತ್ತಿಯೋಳ್ ಮೆರೆವ ಪಟದ ಲಿಖಿತಮಂ ಕಂಡು ಲವನೋದಿಕೊಳ್ಳುತ್ತಿದ್ದನು. ಅವನು ಈ ಕುದುರೆ ಬಂದ್ಬಿಟ್ಟಿದೆ ಉದ್ಯಾನವನಕ್ಕೆ. ಆಗ ಅವನು ಹೇಳ್ತಾನೆ, ಎತ್ತಣ ತುರಂಗಂ ಇದು ಇದು ಎಲ್ಲಿಂದ ಬಂದಂತಹ ತುರಂಗ? ತುರಂಗ ಅಂದ್ರೆ ಅಗೇನ್ ತುರಗ, ಕುದುರೆ. ಹಾಗೆಲ್ಲ ತುರಂಗ, ಕೊರಂಗು ಹೀಗೆಲ್ಲ ಬಳಸ್ತಾ ಇದ್ರು. ಸೊನ್ನೆ ಸೇರಿಸ್ಬಿಟ್ಟೆ ಜಾಸ್ತಿ ಬೇಂಟೆ, ಬೆಡಂಗು, ಬೆಡಗು ಅನ್ನೋದಕ್ಕೆ ಬೆಡಂಗು, ಈ ತರದಲ್ಲಿ ಅವರು ಹೇಳ್ತಾ ಇದ್ರು. ಓಕೆನಾ? ಎತ್ತಣ ತುರಂಗಂ ಇದು ಒಕ್ಕು ಪೂದೋಟಮಂ.
ಹೊಕ್ಕು ಅಂದ್ರೆ ಎಲ್ಲಿಂದ ಬಂದಂತಹ ಕುದುರೆ ಇದು? ಹೂದೋಟವನ್ನು ಹೊಕ್ಕು, ಪೊಕ್ಕು ಅಂದ್ರೆ ಇಲ್ಲಿ ಎಗೈನಲ್ಲಿ ಬಂತು ಮೇಲ್ಗಡೆ ಪೊಕ್ಕೊಡೆ ಅಂತ, ಅದೇ ಸೇಮ್ ಅರ್ಥ ಇದು ಬರ್ತಾ ಇದೆ. ಹೂದೋಟವನ್ನು ಪೊಕ್ಕು ಪ್ರವೇಶಿಸಿ ಹೊಕ್ಕು. ಹೂದೋಟ ನೋಡು, ಹೂವಿನ ತೋಟ ಅಂದ್ರೆ ಹೂವಿನ ತೋಟ, ಹೂವಿನ ತೋಟ ತತ್ಪುರುಷ ಸಮಾಸ. ಯಾಕೆ ತತ್ಪುರುಷ ಸಮಾಸ? ಅಕಾರ ಇಲ್ಲಿ ಬಂದಿದೆ, ಹೂವಿನ ಅನ್ನುವಂಥದ್ದು ಷಷ್ಠಿ ವಿಭಕ್ತಿ ಪ್ರತ್ಯಯ, ಆ ಕಾರಣಕ್ಕಾಗಿ ಇದು ತತ್ಪುರುಷ ಸಮಾಸ. ಹಾಗೇನೆ ಪೂ ಪ್ಲಸ್ ತೋಟ ಅಂತ ಬಿಡಿಸಿದ್ರೆ, ಪೂ ಪ್ಲಸ್ ತೋಟ ಅಂತ ಬಿಡಿಸಿದ್ರೆ ಅದು ಆದೇಶ ಸಂಧಿ. ಇದೆಲ್ಲ ನಿನಗೆ ಆ ಗ್ರಾಮರ್ ಪುಸ್ತಕದಲ್ಲಿ ಇದೆ, ಕನ್ನಡ ಸುಗಮದಲ್ಲಿ, ಸಮಾಸದಲ್ಲಿ, ಸಂಧಿಯಲ್ಲಿ ಸಿಗುತ್ತೆ ಎಲ್ಲವೂ. ಓಕೆ. ಆಮೇಲೆ ಪೂದೋಟಮಂ ಅನ್ನುವಂಥದ್ದು ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ದ್ವಿತೀಯ ಯಾಕಂದ್ರೆ ಅನ್ನು ಅಂತ ಬಂದಿದೆ, ಪೂದೋಟಮಂ ಅಂತ ಬಂದ್ರೆ ಅಮ್ ಅಂತ ಅನ್ನು ಅಂತ ಕೊಡುತ್ತೆ ಅರ್ಥವನ್ನ. ಹಾಗಾಗಿ ಪೂದೋಟವನ್ನು ತ್ವತ್ತಳೆ ತುಳಿದುದು, ಇದು ತುಳಿದು ಹಾಳು ಮಾಡುತ್ತಿದೆ, ತುಳಿದು ಹಾಳು ಮಾಡುತ್ತಿದೆ, ತ್ವತ್ತಳದು ಉಳಿದುದು. ಇದನ್ನೆಲ್ಲ ತುಳಿದ್ಬಿಟ್ಟು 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 ಎಲ್ಲ ಹಾಳು ಮಾಡ್ತಾ ಇದೆ, ಅದಕ್ಕೋಸ್ಕರ ಹಾಳು ಮಾಡುತ್ತದೆ. ಆಮೇಲೆ ಎಲ್ಲ ಒಂದಿಷ್ಟೆಲ್ಲ ಉಳ್ಕೊಳ್ಳುತ್ತೆ, ಎಲ್ಲ ಹಾಳು ಮಾಡ್ಬಿಟ್ಟು ಎಲ್ಲ ಒಂದಿಷ್ಟು ಭಾಗ ಉಳ್ಕೊಳ್ಳುತ್ತೆ. ಅದಕ್ಕೋಸ್ಕರವಾಗಿ ಈ ವಾಲ್ಮೀಕಿ ಮುನಿನಾಥನೇ ಪೊತ್ತುಂ ಆರೈವುದು ಎಂದು ಎನಗೆ ನೇಮಿಸಿ. ಪೊತ್ತುಂ ಅಂದ್ರೆ ಹೊತ್ತು ಅಂತ ಬರ್ಕೋಬೇಕು. ಹೊತ್ತುಂ ಅಂದ್ರೇನು? ಹೊತ್ತು ಅಂತ ಅಂದ್ರೆ ಈ ಸಮಯ ನನ್ನನ್ನ ನೇಮಿಸಿ ಯಾವುದಕ್ಕೆ? ಆರೈವುದು, ಆರೈಕೆ ಮಾಡುವುದಕ್ಕೆ. ಆರೈವುದು ಅಂದ್ರೆ ಇಲ್ಲಿ ರಕ್ಷಣೆ, ನನ್ ಈ ಉದ್ಯಾನವನದ ರಕ್ಷಣೆಗಾಗಿ ವಾಲ್ಮೀಕಿ ಮುನಿಗಳು ನನ್ನನ್ನ ನೇಮಿಸಿದ್ದಾರೆ. ನೇಮಿಸಿ, ನೇಮಕ ಮಾಡಿ, ಆಯ್ಕೆ ಮಾಡಿ ಪೋದನ್ ಹೋಗಿದ್ದಾರೆ. ಪೋದನ್ ಹೋದನು, ಎಲ್ಲಿಗೆ? ಅಬ್ದಿಪಂ ಕರೆಸಲಾಗಿ. ನೋಡು, ಅಬ್ದಿಪ ಅಂದ್ರೆ ವರುಣ. ಅಬ್ದಿಪ ಅಂದ್ರೆ ಯಾರು? ವರುಣ. ಯಾಕೆ ಅಬ್ದಿಪ ಅಂತ ಕರೀತಾರೆ ಅಂತಂದ್ರೆ ವರುಣ ಮಳೆ ದೇವರು ಅಂತ, ವರುಣ ಮಳೆಯ ದೇವರು. ಹಾಗಾಗಿ ಅಪ್ ಅಂದ್ರೆ ನೀರು, ಅಪ್ ಧಿ, ಅಬ್ದಿ ಅಂದ್ರೆ ಸಮುದ್ರ. ಸಮುದ್ರಕ್ಕೆ ನೀರನ್ನ ನೀಡುವವನು, ನೀರನ್ನು ಉಣಿಸುವವನು ಆತ ಅಬ್ದಿಪಂ ಅಂದ್ರೆ ವರುಣ.
ಹಾಗಾಗಿ ಆ ವರುಣನು ಏನ್ ಮಾಡಿದ್ದಾನೆ ಅಂತಂದ್ರೆ ವಾಲ್ಮೀಕಿ ಮಹರ್ಷಿಗಳನ್ನು ಕರೆಸ್ಕೊಂಡಿದ್ದಾನೆ. ಆ ಕಾರಣಕ್ಕಾಗಿ ಅವರು ಮತ್ತೆ ವರುಣನ ಲೋಕದಿಂ, ನೋಡು ಲೋಕದಿಂ ತೃತೀಯ ವಿಭಕ್ತಿ, ಇಂ ಅಂತ ಬಂದಿದೆ, ಹಾಗಾಗಿ ತೃತೀಯ ವಿಭಕ್ತಿ ಆಗುತ್ತೆ. ಲೋಕದಿಂದ ಬಂದು ಮುಳಿದಪನೆ, ಮುಳಿ ಅಂದ್ರೆ ಕೋಪ, ಮುಳಿ ಅಂದ್ರೆ ಏನು? ಕೋಪ. ಹಾಗಾಗಿ ಅವರು ಆ
ಸರ್ ಅದೇನ್ ಸರ್ ಬರ್ದಿರೋದು ಅದು? ಅದು ಲೋಕದಂ ದಮ್ ಅಂತ.
ಲೋಕದಿಂ ತೃತೀಯ ತೃತೀಯ ವಿಭಕ್ತಿ, ತೃತೀಯ ತೃತೀಯ ಹೀಗೆ ತೃತೀಯ ವಿಭಕ್ತಿ.
ಹ್ಮ್.
ಅವರು ವರುಣನ ಲೋಕಕ್ಕೆ ಹೋಗಿದ್ದಾರೆ. ಆ ವರುಣನ ಲೋಕದಿಂದ ಮತ್ತೆ ಬಂದಾಗ ಅವರು ಕೋಪಿಸಿಕೊಳ್ಳುತ್ತಾರೆ. ಯಾರು? ವಾಲ್ಮೀಕಿ ಮುನಿಗಳು ಕೋಪಿಸಿಕೊಳ್ಳುತ್ತಾರೆ ಅಂತ ಹೇಳಿ ಲವ ಅಂದುಕೊಳ್ಳುತ್ತಾ ಎನ್ನುತ್ತ ಹಯದೆಡೆಗೆ, ನೋಡು ಹಯ ಅಂದ್ರೆ ಅಗೈನ್ ಬಂತಿಲ್ಲಿ ಕುದುರೆ, ಹಯ ಅಂದ್ರೆ ಏನು? ಕುದುರೆ. ಸ್ವಲ್ಪ ನನಗೆ ಇಲ್ಲಿ ಬರೀಲಿಕ್ಕೆ ಅಷ್ಟು ಜಾಗ ಸಿಗ್ತಾ ಇಲ್ಲ, ಆದ್ರೂ ಬರಿತಾ ಬರಿತಾ ಹೋಗ್ತೀನಿ. ನೀನು ಸ್ವಲ್ಪ ಅಲ್ಲಿ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಪೇಪರ್ ಇಟ್ಕೊಂಡು ನೋಟ್ಬುಕ್ ಅಲ್ಲಿ ಬರ್ತಾ ಹೋಗು, ಆಯ್ತಾ? ಸೊ ಹಯದೆಡೆಗೆ ನಡೆ ತಂದು ಅಲ್ಲಿ ಬಂದ, ಬಂದು ನೋಡಲ್ಕೆ ನೋಡಲು ಅದರ ನೆತ್ತಿಯೊಳು ಮೆರೆವ ಪಟ್ಟದ ಲಿಖಿತಮಂ. ಅಗೈನ್ ನೋಡು ಲಿಖಿತಮಂ ಅಂತಿದೆ, ನಿಂಗೆ ಬಿಡಿಸಿದ ಭಾಗದಲ್ಲೂ ಕೂಡ ನಿಂಗೆ ಅದೆಲ್ಲ ಸಿಕ್ಕುತ್ತೆ, ಓಕೆನಾ? ಹಾ ನೋಡು, ನಡೆ ತಂದು ನೋಡಲ್ಕೆ ಅದರ ನೆತ್ತಿಯೋಳ್ ಮೆರೆವ ಪಟ್ಟದ ಲಿಖಿತಮಂ ಕಂಡು. ಲಿಖಿತ ಅಂದ್ರೆ ಬರೆ, ಬರೆಹ, ಒಂದು ಲೇಖನವನ್ನು ಬರೆಯಲಾಗಿತ್ತು. ಒಂದು ಬರವಣಿಗೆಯನ್ನ ತಲೆ ಎಲ್ಲಿಗೆ ಕುದುರೆಯ ಹಣೆಯ ಮೇಲೆ ಹಾಕಲಾಗಿತ್ತು. ನೋಡು, ನೆತ್ತಿ ಅಂದ್ರೆ ಕುದುರೆಯ ಹಣೆ, ಹಣೆ. ಆ ಹಣೆಗೆ ಆ ನೋಡ್ತಾನೆ, ಹಣೆಯನ್ನ ನೋಡ್ತಾನೆ. ಆ ಹಣೆಯಲ್ಲಿ ಒಂದು ಲೇಖನವನ್ನ ಬರೆದು, ಲೇಖನ ಅಂದ್ರೆ ಲಿಖಿತ ಬರೆಹವನ್ನ ಬರೆದು ಅಲ್ಲಿ ಹಾಕಿದ್ರು, ಕುದುರೆಯ ಹಣೆ ಮೇಲೆ ಹಾಕಿದ್ರು. ಅದನ್ನ ಲವ ಏನ್ ಮಾಡ್ತಾನೆ? ಓದಿಕೊಳ್ಳುತ್ತಿರ್ದನು ಲವನು, ಓದಿಕೊಳ್ಳುತ್ತಿರ್ದನು. ಲವ ಆ ಹಣೆ ಮೇಲೆ ಏನನ್ನ ಬರೆಯಲಾಗಿದೆ ಅಂತ ಹೇಳಿ ಆತ ಓದುತ್ತಾ ಇರ್ತಾನೆ. ಅರ್ಥ ಆಯ್ತಾ? ಇನ್ನೊಂದ್ಸರಿ ನೋಡ್ಕೊ, ಹೇಳ್ತೀನಿ ಕರೆಕ್ಟಾಗಿ ಕೇಳಿಸ್ಕೊ, ಆಯ್ತಾ? ಏನಂದ್ರೆ ಎತ್ತಣ ತುರಂಗಂ ಇದು, ಎಲ್ಲಿಯ ತುರಗವಿದು, ಪಕ್ಕು ಪೂದೋಟಮಂ ತೊತ್ತಳಿದುಳಿದುದು, ಈ ತೂ ಈ ಹೂದೋಟವನ್ನೆಲ್ಲ ಅದು ತುಳಿದು ನಾಶ ಮಾಡುತ್ತಿದೆ. ಹಾಗಾಗಿ ವಾಲ್ಮೀಕಿ ಮುನಿನಾಥನೇ ಈ ಹೊತ್ತು ಆರೈವುದು ಎಂದು ಎನಗೆ. ನೋಡು ಲವ, ನಾನು ವರುಣನ ಲೋಕಕ್ಕೆ ಹೋಗ್ತಾ ಇದ್ದೇನೆ, ವರುಣ ನನ್ನನ್ನು ಕರೆಸಿಕೊಂಡಿದ್ದಾನೆ, ಆ ಕಾರಣಕ್ಕಾಗಿ ಹೋಗ್ತಾ ಇದ್ದೇನೆ. ಅಲ್ಲಿಯವರೆಗೆ ಈ ಉದ್ಯಾನವನದ ಜವಾಬ್ದಾರಿಯನ್ನ ನೀನು ನೋಡ್ಕೋಬೇಕು. ಯಾವುದಾದ್ರೂ ಪ್ರಾಣಿಗಳು ಅವು ಇವು ಬಂದು ಹಾಳು ಮಾಡಬಹುದು, ಅದನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಆ ನೇಮಕವನ್ನ ಮಾಡಿದ್ದಾರೆ ವಾಲ್ಮೀಕಿ ಮಹರ್ಷಿಗಳು. ಯಾರನ್ನ? ಲವನನ್ನ. ಅದನ್ನ ಇಲ್ಲಿ ನೆನಪು ತಂದ್ಕೊಳ್ತಾನೆ ಲವ, ವಾಲ್ಮೀಕಿ ಮಹರ್ಷಿಗಳು ನನ್ನನ್ನ ಇಲ್ಲಿ ನೇಮಕ ಮಾಡಿ ವರುಣನ ಲೋಕಕ್ಕೆ ಹೋಗಿದ್ದಾರೆ, ಅವರು ಬಂದು ಮತ್ತೆ ಕೋಪ ಕೋಪಿಸಿಕೊಂಡ್ರೆ, ಇದೆಲ್ಲ ಹಾಳಾಗಿರೋದನ್ನೆಲ್ಲ ನೋಡಿ ಕೋಪಿಸಿಕೊಂಡ್ರೆ ಏನಾಗ್ಬೋದು ಅಂತ ಹೇಳಿ ಆ ಅಂದ್ಕೊಳ್ತಾ ಹಯದೆಡೆಗೆ ಬಂದ. ಕುದುರೆ ಹತ್ರಕ್ಕೆ ಬಂದು ನೋಡ್ತಾನೆ, ಅದರ ಹಣೆಯಲ್ಲಿ ಒಂದು ಬರೆಹವನ್ನ, ಒಂದು ಲೇಖನವನ್ನ ಬರೆದು ಅಂಟಿಸಲಾಗಿತ್ತು. ಅದನ್ನು ನೋಡ್ದ, ಅದನ್ನು ಓದ್ತಾ ನಿಂತ್ಕೊಂಡ ಲವ. ಅದರಲ್ಲಿ ಏನಂತ ಬರೆದಿತ್ತು? ಹೀಗೆ ಬರೆದಿತ್ತು. ಇದು ವೆರಿ ಇಂಪಾರ್ಟೆಂಟ್, ಒಂದು ಕ್ವಶನ್ ಕೂಡ ನಿನ್ಗೆ ಬರುತ್ತೆ ಇದು. ಆ ಏನು ಅಶ್ವಮೇಧ ಕುದುರೆಯ ಹಣೆಯಲ್ಲಿ ಏನೆಂದು ಬರೆಯಲಾಗಿತ್ತು ಅಂತ ಒಂದು ಪ್ರಶ್ನೆ ಇದೆ. ಯಜ್ಞಾಶ್ವದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಏನೆಂದು ಬರೆಯಲಾಗಿತ್ತು, ಓಕೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ಉತ್ತರ ಏನು? ಉರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮನು. ಉರ್ವಿಯೋಳ್ ಭೂಮಿ, ಉರ್ವಿ ಅಂದ್ರೆ ಮೀನಿಂಗು ಭೂಮಿ ಅಂತ ಅರ್ಥ ಕೊಡುತ್ತೆ. ಅದೇನು ಒಳ್ಳಂತ ಬಂತು, ಯಾವ ವಿಭಕ್ತಿ ಆಗುತ್ತೆ? ಒಳ್ಳಂದ್ರೆ ಯಾವ ವಿಭಕ್ತಿ ಆಗುತ್ತೆ? ಒಳ್ಳ ಯಾವ ವಿಭಕ್ತಿ ಒಳ್ಳನ್ನೋದು? ಹಲೋ, ಒಳ್ಳ
ಹಲೋ ಹಲೋ ಸರ್, ಮ್ಯೂಟ್.
ಒಳ್ಳ ಅನ್ನೋದು ಯಾವ ವಿಭಕ್ತಿ ಆಗುತ್ತೆ?
ಒನ್
ಅಗೇನ್ ಸಪ್ತಮಿ ವಿಭಕ್ತಿ ಅಲ್ವೇ?
ಸಪ್ತಮಿ, ಹಾ ಸಪ್ತಮಿ ಸಪ್ತಮಿ ಹಾ ಬರ್ಕೊಂಡಿದ್ದೀನಿ ಸಪ್ತಮಿ.
ಹ್ಮ್ ಉರ್ ಈ ತರದ ಪದಗಳನ್ನು ಕೇಳ್ತಾರೆ, ಅದಕ್ಕೋಸ್ಕರವಾಗಿ ಹೇಳ್ತಾ ಇದ್ದೀನಿ.
ಹಾ.
ಉರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮ, ರಾಮನು. ನೋಡು, ಈ ಭೂಮಿಯಲ್ಲಿ ಕೌಸಲ್ಯೇ ಪಡೆದಂತಹ ಅಥವಾ ಕೌಸಲ್ಯ ಮಗನಾದಂತಹ ಕುವರ ಅಂದ್ರೆ ಮಗ, ರಾಮನು ಓರ್ವನೇ ವೀರ ಅಂತ ಬರೆದಿತ್ತು. ರಾಮ ಮಾತ್ರ ವೀರ ಅನ್ನೋ ಲೆಕ್ಕಾಚಾರದಲ್ಲಿ ಇತ್ತದು, ಉಳಿದವರೆಲ್ಲ ವೀರರಲ್ಲ ಅನ್ನೋ ಅರ್ಥವನ್ನು ಕೊಡ್ತಾ ಇತ್ತು. ಈ ಭೂಮಿಯಲ್ಲಿ ಕೌಸಲ್ಯ ಮಗನಾದಂತಹ ರಾಮನೋರ್ವನೇ ವೀರ, ಇದು ಬರ್ದಿತ್ತು ಆತರ. ಆತನ ಯಜ್ಞ ತುರಗವಿದು. ನೋಡು, ಆತನ ಯಜ್ಞ ತುರಗ ಅಂದ್ರೆ ಆತನ ಯಜ್ಞದ ಕುದುರೆ ಇದು.
ಯಜ್ಞದ ಕುದುರೆ. ಯಜ್ಞ ಜನ್ಮ ಅಂತ ತತ್ಸಮ ತದ್ಭವ ಆಮೇಲೆ ಹೇಳ್ತೀನಿ. ಯಜ್ಞ ಜನ್ಮ. ನಿರ್ವಹಿಸಲು ಆರ್ಪರು ಆರಾದೊಡಂ, ಯಾರು ಬೇಕಾದರೂ ಇದನ್ನ ನಾವು ನಿರ್ವಹಿಸುತ್ತೇವೆ, ಮ್ಯಾನೇಜ್ ಮಾಡ್ತೀವಿ ಅನ್ನೋರು ತಡೆಯಲ್ ತಡೆಯಲು. ಯಾರು ಈ ಕುದುರೆಯನ್ನ ನಿರ್ವಹಿಸುತ್ತೀರಿ ಅಂತ ಆದ್ರೆ, ಕಟ್ಟುತ್ತೀರಿ ಅಂತ ಆದ್ರೆ ಅವರು ಅದನ್ನ ತಡೆಯುವುದು ಅಂತ ಬರ್ದಿತ್ತು ಅಂತ ಬರ್ದಿತ್ತು ಏನಂತ ಬರ್ದಿತ್ತು? ಈ ಭೂಮಿಯಲ್ಲಿ ಕೌಸಲ್ಯ ಮಗನಾದಂತಹ ರಾಮನೋರ್ವನೇ ವೀರ, ಆತನ ಯಜ್ಞಾಶ್ವ ಇದು, ಯಾರು ಬೇಕಾದರೂ ಸಮರ್ಥರಿರುವವರು ನಿರ್ವಹಿಸಲ್ ಆರ್ಪರ್ ಅಂತ ಇದೆ. ಆರ್ಪರ್ ಅಂದ್ರೆ ಸಮರ್ಥರು, ಯಾವ ಸಮರ್ಥರು ಬೇಕಾದರೂ ಈ ಕುದುರೆಯನ್ನು ನಿರ್ವಹಿ ಕಟ್ಟಬಹುದು, ನಿಲ್ಲಿಸಬಹುದು ಅಂತ ತಡೆಯಲ್ಲಂತಿದೆ. ತಡೆಯಲ್ ಅಂದ್ರೆ ನಿಲ್ಲಿಸುವುದು ಅಂತ ಅರ್ಥ. ಯಾರು ಬೇಕಾದ್ರೂ ನಿಲ್ಲಿಸುವುದು. ಎಂದಿರ್ದ ಲೇಖನವನೋದಿ ಎನ್ನುವಂತಹ ಲೇಖನವನ್ನು ಓದಿದ ಯಾರು? ಲವ ಓದಿದ. ಅವನಿಗೆ ಈ ಮೇಲಿನ ವಾಕ್ಯವನ್ನು ನೋಡ್ತಾ ಇದ್ದ ಹಾಗೇನೆ ಒಂದು ರೀತಿ ಕೋಪ ಅವನಿಗೆ ಬಂದ್ಬಿಡುತ್ತೆ ಲವನಿಗೆ. ಆತ ಹೇಳ್ತಾನೆ, ಈಗ ಲವ ಅದನ್ನು ಓದಿ ಆದ್ಮೇಲೆ ಹೇಳ್ತಾನೆ, ಗರ್ವಮಂ ಬಿಡಿಸದೆ ಇರ್ದೊಡೆ. ಆತನ ಸೊಕ್ಕು, ಯಾರು ಈ ರೀತಿ ಬರ್ದಿದ್ದಾರಲ್ಲ ಆತನ ಸೊಕ್ಕು, ಅಹಂಕಾರ, ಕೊಬ್ಬು, ಅಹಂಕಾರ ಯಾವ್ದಾದ್ರು ಬರ್ಕೋಬಹುದು. ಅಹಂಕಾರವನ್ನು ಬಿಡಿಸದೆ ಇರ್ದೊಡೆ, ನಾನು ಆತನನ್ನ ಆತನ ಅಹಂಕಾರವನ್ನ ನಾನು ಬಿಡಿಸದೆ ಇದ್ದರೆ, ನಾನು ಬಿಡಿಸದೇ ಇದ್ರೆ ತನ್ನ ಮಾತೆಯಂ, ಮಾತೆ ತಾಯಿ, ತನ್ನ ಮಾತೆ ತಾಯಿಯನ್ನು ಸರ್ವಜನಮುಂ, ನೋಡು ಸರ್ವಜನ ಅನ್ನೋದು ಪ್ರಥಮ ವಿಭಕ್ತಿಗೆ ಉದಾಹರಣೆ ಇದು. ಉಮ್ ಅಂತ ಬರುತ್ತೆ, ಅದಕ್ಕೆ ಪ್ರಥಮ ವಿಭಕ್ತಿ ಆಗುತ್ತೆ. ಸರ್ವಜನಮುಂ ಅಂತ ಇದೆ ನೋಡಿ ಇಲ್ಲಿ, ಉಮ್ ಅಂತ ಬಂದ್ರೆ ಪ್ರಥಮ ವಿಭಕ್ತಿ, ಅಮ್ ಅಂತ ಬಂದ್ರೆ ದ್ವಿತೀಯ ವಿಭಕ್ತಿ. ಸರ್ವಜನಮುಂ ಅಂದ್ರೆ ಎಲ್ಲಾ ಜನರು, ಎಲ್ಲಾ ಜನರು ಅಂತ ಅರ್ಥ, ಎಲ್ಲರೂ ಅಂತ ಅರ್ಥವನ್ನು ಕೊಡುತ್ತೆ. ಒಂದು ವೇಳೆ ಆತನ ಗರ್ವವನ್ನ ಬಿಡಿಸದೇ ಇದ್ದರೆ, ಸೊಕ್ಕನ್ನ ಬಿಡಿಸದೇ ಇದ್ದರೆ ನನ್ನ ತಾಯಿಯನ್ನು ಎಲ್ಲರೂ ಬಂಜೆಯನ್ನದೇ ಇರ್ದಪುದೆ. ಬಂಜೆ ವೆರಿ ಇಂಪಾರ್ಟೆಂಟ್ ವರ್ಡ್. ಬಂಜೆ ಅಂದ್ರೆ ಮಕ್ಕಳಿಲ್ಲದವಳು ಅಂತ ಕರಬಹುದು.